ಇದನ್ನ ಯಾಕೆ ಮಾಡ್ತಿ, ಸುಮ್ನೆ ಬಿಟ್ ಬಿಟ್ ರೀಲ್ಸ್ ಮಾಡಲ್ಲ, ಅದ್ರೊಳಗ ಓಡ್ತೈತಿ. ಇದನ್ನ ಯಾಕೆ ನಮಗದು ಪ್ರೀತಿ, ಅದು ನನಗಂತೂ ಬಹಳ ಖುಷಿ.
ಈಗಿನ ಕ್ಯಾರೆಕ್ಟರ್ ತಗೊಂಡ್ರ ಅಂದ್ರೆ ಕತಿ ಕ್ಲಿಕ್ ಆಗೈತಿ, ಕ್ಲಿಕ್ ಆಗಲ್ಲ ಕತಿ ಚೇಂಜ್.
ನಂಗೆ ಆರ್ ಸಿ ಬಿ ಇಲ್ಲ, ಆರ್ ಸಿ ಬಿ ಫ್ಯಾನ್ಸ್ ಹುಚ್ಚಿನ.
ಏನ್ಲಿ ನಿಮ್ಮ ಆರ್ ಸಿ ಬಿ ಈ ರೇಂಜಿಗೆ ಬಂತು, ಏನ್ ಸೊ ಬೇರೆ ಸೊಲ ಬಂತಾರಲ್ಲ. ಏ ಒಂದ್ ಕಾಲ್ದಾಗ ನಾವು ಆರ್ ಸಿ ಬಿ ಟೀಮ್ ಅಂದ್ರ ಎಲ್ರು ಚಡ್ಡ್ಯಾಗ ಉಚ್ಚಿ ಹೊಯ್ಕಿಂತಿದ್ರು ಮಗನ ಅಂತ. ಮತ್ತೆ ಈಗ ಏನ್ಲೇ ಏನ್ ಹಿಂಗ್ ಮಾಡವಂತೀರಿ, ಅವ್ರ ಚಡ್ಡಿ ಒಣಗ್ಲಿ ಏನ್ ಸ್ವಲ್ಪ ಗ್ಯಾಪ್ ಕೊಟ್ಟ ನಡಿ.
ಒಂದ್ ವಿಡಿಯೋಲಿ ಹುಡುಗಿಯಿಂದ ನಾವ್ ಹಿಂಗಾಗ್ತೀವಿ ಹಂಗಾಗ್ತೀವಿ ಏನ್ ಬಿಡಿ, ಎಲ್ರು ಬೇರೆ
ಹಾ, ಹಂಗಾಗ್ತೀವಿ.
ಹಾ ಆಯ್ತು, ಓಕೆ ನೆಕ್ಸ್ಟ್ ಈಗ ಈಗ ಮಾಡ್ತೀನಿ.
ತರನೇ ಮೆಸೇಜ್ ಹಾಕ್ತಾರೆ ನಿಮ್ಗೆ, ನೋಡ್ತಾರೆ ಪಕ್ಕ. ಈ ಇಂಟರ್ವ್ಯೂ ಮುಗಿಸಿ ಹೋಗಿ ಅದೇ ಕಂಟೆಂಟ್ ಮಾಡ್ತಾ ಇದ್ದೀವಿ. ಅಂಡ್ ನಿಮ್ದು ಕೆಲವು ಈ ಏನಂತಾರೆ ಟ್ರೈನ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಮಾಡಿದ್ದೊಂದು ಒಂದ್ ಫಿಲ್ಮ್
ಅದೇನ್ ಗೊತ್ತದ, ಆನ್ ಸ್ಪಾಟ್ ರನ್ ಹಂಗ.
ಬಹಳ ಚೆನ್ನಾಗಿದೆ. ಅದ್ ಹೆಂಗೆ ಅಂದ್ರೆ ನೋಡ್ದಾಗೆಲ್ಲ ನಗು ಬರುತ್ತೆ ಅದು ನಿಜವಾಗ್ಲು. ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಆಲ್ರೆಡಿ ನೀವೇನ್ ಹೇಳ್ತೀರಾ ಅಂತ. ಹತ್ ಸತಿ ನೋಡಿರ್ತೀವಿ, ಹನ್ನೊಂದ್ ಸತಿ ನೋಡ್ದಾಗ್ಲೂ ನಗು ಬರುತ್ತೆ. ಅದು ತುಂಬಾ ಚೆನ್ನಾಗ್ ಮಾಡಿದೀರಾ ನಿಜವಾಗ್ಲು.
ನಮ್ಮ ಆಕ್ಚುಲಿ ಅದು ಪ್ಲಾನ್ ಇದ್ದು ಭಾಳ ಹಳೇದದ. ನಮ್ಮ ಹುಡುಗ ಹೇಳ್ತಿದ್ದ ಈ ಟೈಪ್ ಮಾಡೋಣ, ಈ ಟೈಪ್ ಮಾಡೋಣ, ಈ ಟೈಪ್ ಮಾಡೋಣ ಅಂತಂದು. ಅದಕ್ಕೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಹೋಗಕ್ಕಾಗಿದ್ದಿಲ್ಲ. ಯಾವತ್ತ ಅಂದ್ರೆ ಶೂಟಿಗೆ ಹೋಗಿದ್ವಿ, ಅದನ್ನ ಮತ್ತೆ ನೆನಪು ಮಾಡಿದವ, ಆಯ್ ಮಾಡೋಣ ಅದನ್ನ.
ಹಾ
ಆಕ್ಚುಲಿ ನನ್ನ ಜನ ಭಾಳ ಇದ್ರಲ್ಲೇ, ಹಾ ನಡಿ, ಅದು ಭಾಳ ಜನ ಆತ
ಈ ತರ ಅಂದ್ರೆ ಅದಕ್ಕೆ ಒಂಥರ ಪಾಸಿಟಿವ್ ಜನ ರೆಸ್ಪಾಂಡ್ ಎಲ್ಲ ಮಾಡಿದ್ದಾರೆ.
ಹ್ಮ್
ಇನ್ನೊಂದೇನಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಪ್ಲಾಟ್ಫಾರ್ಮ್ ಏನಿದೆ, ಅಲ್ಲಿ ನಮ್ಗೆ ರೆಸ್ಪಾನ್ಸ್ ಸಿಗುತ್ತೆ.
ಹ್ಮ್
ಹೊರಗಡೆ ನಿಮ್ ಊರಲ್ಲೆಲ್ಲ ಜನ ನಿಮ್ನ ಕಂಡು ಹಿಡಿದು ಮಾತಾಡಿಸ್ತಾರಲ್ಲ ನಿಮ್ ಊರವ್ರೆ. ಇನ್ನೊಂದ್ ಹೆಂಗೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮೂಲಕ ನಿಮ್ ಹತ್ರ ಮಾತಾಡ್ತಾರೆ. ಅಂದ್ರೆ ಎಲ್ಲಾ ರೀತಿಯ ಕಮೆಂಟ್ಸ್ ಕೂಡ ಬಂದಿರುತ್ತೆ ನಿಮ್ಗೆ. ಯಾ ಅಂದ್ರೆ ಅದನ್ನ ನಾವ್ ಹೇಗ್ ತಗೋತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಹೌದು, ಅದ್ರ ಮೇಲೆ ಡಿಪೆಂಡ್.
ಹೇಗೆ ನಿಮ್ಗೆ ಬಂದಿರೋ ಕಾಮೆಂಟ್ಸ್ ಗಳಲ್ಲಿ ತುಂಬಾ ಸಿಲ್ಲಿ ಅಂತ ಅನ್ಸಿರೋದು, ಅಥವಾ ತುಂಬಾ ವಿಚಿತ್ರ ಅನ್ಸಿರೋದಿರ್ಬೋದು, ಅಥವಾ ಸ್ವಲ್ಪ ಬೇಜಾರಾಗಿರೋ ಕಾಮೆಂಟ್ಸ್ ಯಾವ್ದಾದ್ರು ಇದ್ರೆ ಅದು ಅದು ಅದ್ ಹೇಗಿತ್ತು ಅದು ಅದನ್ನೆಲ್ಲ ನೋಡಿದಾಗ ಅಥವಾ ಓದಿದಾಗ?
ಅಂತ ಮುಗಿ ಜಾಸ್ತಿ ಇರೋ
ಕಮೆಂಟ್ಸ್ ಇವನ್ ತಲೆನೇ ಕೆಡ್ಸ್ಕೊಳಲ್ಲ, ಅದು ಬರ್ಲಿ ಬರ್ದೇ ಇರ್ಲಿ, ಅವನ ಕಂಟೆಂಟ್ ಹೋಯ್ತ ರೀಚ್ ಆತ ಮುಗೀತು.
ನಮ್ ಕಂಟೆಂಟ್ ಫೋಕಸ್ ಹಾಕೇನ ವಿಡಿಯೋ ಮುಗೀತ.
ಮುಗೀತು.
ಕಮೆಂಟ್ಸ್ ಏನಾದ್ರು because ಅವ್ರವ್ರ ಪರ್ಸನಾಲಿಟಿ, ಅವ್ರವ್ರ ಮೆಂಟಾಲಿಟಿ, ಅವ್ರು ಹೆಂಗ್ ಥಿಂಕ್ ಮಾಡ್ತಾರೆ, ವೇ ಆಫ್ ಥಿಂಕಿಂಗ್ ಚೇಂಜ್ ಇರುತ್ತೆ.
ಹ್ಮ್
ನೀನ್ ಹಿಂಗ್ ಥಿಂಕ್ ಮಾಡಿದ್ರೆ ನೀವೇ ಬೇರೆ ಥಿಂಕ್ ಮಾಡ್ತಿ, ನೀನೇ ಬೇರೆ ಥಿಂಕ್ ಮಾಡ್ತಿ.
ಹೌದು.
ನೋಡಿದ ತಕ್ಷಣ ಎಲ್ಲರದು ಒಂದೇ ಒಪಿನಿಯನ್ ಬೇಕಂತಿರಲ್ಲ. ಬಟ್ ನಂಗೇನೋ ಸ್ವಲ್ಪ ಟೆನ್ಷನ್ ಜಾಸ್ತಿ, ಏನಾದ್ರು ಬಂದ್ರು, ಏನಾದ್ರು ಕಮೆಂಟಿಗೆ ರೆಸ್ಪಾನ್ಸ್ ಆದ್ರು.
ಏನಾದ್ರೂ ಸ್ವಲ್ಪ ನೆಗೆಟಿವ್ ಕಾಮೆಂಟ್ಸ್ ಬಂದಿದ್ಯಾ ನಿಮ್ಗೆ?
ಯಾ, ನನಗ್ ಬಂದಿಲ್ಲ ಇನ್ನುವರೆಗೂ.
ನಮ್ದು ಆಕ್ಟಿಂಗ್ ವೈಸ್ ಹಾ ಅದ್ರೊಳಗೆ ಏನು
ನನಗಿನ್ನೂ ಸ್ಟಿಲ್ ಟೆನ್ಷನ್ ಅದ, ಬೇಡ ಬರೋದ್ ಬೇಡ, ಅದ್ರ ಬಗ್ಗೆ ಫೋಕಸ್ ಅಲ್ಲೇ ಇರ್ಲಿ ಅಂತ.
ಬೇಡ. ಹ್ಮ್
ಇವ್ನ ಹಂಗಲ್ಲ, ಬಂದ್ರೆ ಪ್ರಾಬ್ಲಮ್ ಇಲ್ಲ, ನೀ ಯಾಕೆ ಒಂದೇ ತರ ಎಕ್ಸ್ಪೆಕ್ಟ್ ಮಾಡ್ತಿ, ಜನ ಒಂದೇ ತರನೇ ಇರ್ಲಿ ಅಂತಂದ್.
ಹ್ಮ್ ಹ್ಮ್
ಎಲ್ಲಾರು ಇರ್ತಾರ, ಹಾಕ್ಲಿ, ತಲೆ ಯಾಕೆ ಕೆಡಿಸ್ಕೋತಿ, ಹೋಗಬೇಕಾ ನಾವು ಮುಂದೆ ಅಂದ್ಮೇಲೆ ನಿನಗೆಲ್ಲ ಪಾಸಿಟಿವ್ ಬೇಕಂದ್ರೆ ಆಗಂಗಿಲ್ಲ.
ಹೌದು. ಹ್ಮ್
ಅವನ್ ಅದನ್ ಅದ್ರ ಬಗ್ಗೆ ಒಂದಿನಾನು ಮಾತಾಡಲ್ಲ. ನಾನಾದ್ರ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಂದ್ ಅರ್ಧ ಗಂಟೆ ಅದನ್ನೇ ಹಾಫ್ ಅಂದ್ರೆ ಅಲ್ಲಿ ಅಲ್ಲೇ ಮುಗಿಸ್ಬಿಟ್ಟಿರ್ತೀನಿ ಕಮೆಂಟ್ ಯೋಚನೆ ಹಾ ಹಾಕಿದ್ ಒಂದ್ ನಾನ್ ಜಾಸ್ತಿ ಕಮೆಂಟ್ಸ್ ಆಫ್ ಮಾಡ್ತಿದ್ದೆ, ಈಗ ರೀಸೆಂಟ್ ಆಗಿ ಆನ್ ಮಾಡಿದ್ದೆ.
ನಾವು ಹಾಕಿ ಒಂದ್ ತಾಸಿ ಕಮೆಂಟ್.
ಹ್ಮ್
ಆತರ ಬರಂಗಿಲ್ಲ ಅಂದ್ರೂನು ಒಂದ್ ಭಯ ಐತಿ, ಏನೋ ಬಂದ್ರ ಆತರ ನಂಗೆ ಕೇಳಕ್ ಆಗಂಗಿಲ್ಲ, ಅಲ್ಲಿ ಬೇಡ.
ಅದು ಇದ್ದಿರುತ್ತೆ. ಅಂದ್ರೆ ಒಂದ್ಸತಿ ನಾವ್ ಈ ತರ ಹಿಂಗೆ ವಿಡಿಯೋ ಮಾಡಿ ಹಾಕಕ್ ಶುರು ಮಾಡ್ತೀವಿ ಗೊತ್ತಾ, ನಿಮಗ್ ಬೇಡ ಅಂತಂದ್ರು ನೀವ್ ಅದನ್ನ ಸ್ವೀಕರಿಸೋದಕ್ಕೆ ಎಲ್ಲೋ
ಹ್ಮ್ ಬಂದ್ಬಿಡುತ್ತೆ.
ಹ್ಮ್
ಮೆಂಟಲಿ ರೆಡಿ ಇರ್ಬೇಕು ಬೇಸಿಕಲಿ.
ಹ್ಮ್
ಬಟ್ ಅದೇ ನಾವ್ ಹೆಂಗ್ ಅದನ್ನ ಸ್ವೀಕರಿಸ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ.
ಅನ್ನೋದು ಡಿಪೆಂಡ್ ಆಗುತ್ತೆ. ಬಟ್ ಅವನು ತಗೊಂಡ್ಬಿಡ್ತಾನೆ ಚಿಲ್ಲಾಗಿ, ತಲೆನ ಕೆಡಿಸ್ಕೊಳ್ಳ.
ಹ್ಮ್
ನನಗೂ ಅದೇ ಹೇಳ್ತಾನ, ತಗೋ ಏನಾಗಲ್ಲ ಚಿಲ್ಲಾಗಿ ಬಿಡು ಅಲ್ಲಿ.
ಇಬ್ರ ಇಬ್ರು ನೀವಿಬ್ರು ಕಾಂಟೆಂಟ್ ಕ್ರಿಯೇಟರ್ಸ್ ಅಲ್ಲಿ ಒಬ್ರು ಹಂಗೆ ಇರ್ಬೇಕು ಬ್ಯಾಲೆನ್ಸ್ ಮಾಡೋದಕ್ಕೆ.
ಹಾ ಇಬ್ರುನು ಹಂಗಾಗ್ಬಿಟ್ರ ಅಂದ್ರೆ
ಆಕ್ಚುಲಿ ನನ್ನ ಅಕೌಂಟ್ ಹಾಕಿದ ನಾ ಕಮೆಂಟ್ ಆಫ್ ಮಾಡಂಗಿಲ್ಲ.
ಹ್ಮ್
ಕೆಲವೊಂದಿಷ್ಟು ಭಾಳ ಹಾಡು ಬಂದ್ರೆ ಡಿಲೀಟ್ ಮಾಡಿರ್ತೇನೆ, ಕೆಲವು ಫನಿ ಇರ್ತಾವ ತಲೆ ಕೆಡಿಸಿ ಇಗ್ನೋರ್ ಮಾಡ್ಬಿಡ್ತೇನೆ ಅವನ.
ಹ್ಮ್
ಬೈತಾರಲ್ಲ, ನಂಗ ಅದ್ ಅನ್ಸಂಗಿಲ್ಲ.
ಹೌದೌದು.
ಇನ್ನ ವಿಡಿಯೋ ಚಂದಾಗ್ ಮಾಡ್ರಿ ಅಂತ ಏನೋ ಬೈದಿರ್ತಾರ, ನಮ್ ಯು ಕೆ ಸ್ಲ್ಯಾಂಗ್ ತಗೊಂಡ್ ಬೈದಿರ್ತಾರ.
ಅಲ್ಲ, ಅದೇ ನಾನ್ ಕೇಳೋದು, ಯಾವ್ದಾದ್ರು ತುಂಬಾ ವಿಯರ್ಡ್ ಆಗಿ ವಿಚಿತ್ರವಾಗಿ ಕಮೆಂಟ್
ಆ
ಅಯ್ಯೋ ನನಗ್ ನನಗ್ ಮಾಡೋದೇ ಇಲ್ಲ ಪಾಪ ಯಾರು ಒಂದ್ ಇವನ್ not bad comments ಬರುದಿಲ್ಲ.
ಮಾಡಿದೀರ್ಯಾ? ಹಾ, ಅಂದ್ರೆ ನೀವೇನೋ comedy content ಹಾಕಿರ್ತೀರಾ ಅಲ್ಲ?
ಕಾಮಿಡಿ ಹಾಕಿರ್ತೀನಿ, ಹಾಕಿದ್ರು ಒಂದ್ ಬ್ಯಾಡ್ ಕಮೆಂಟ್ಸ್ ಬರಂಗಿಲ್ಲ.
ಹ್ಮ್ ಹೌದು.
ಲೈಕ್ ಹಂಗ ಹಿಂಗ ಕೇಳೇ ಇಲ್ಲ ನಾ ಇದುವರೆಗೂ, ಪರ್ಸನಲ್ ಮೆಸೇಜ್ ಒಳಗೂ ಕೇಳಂಗಿಲ್ಲ ನಾನು. ಅದನ್ನ ಮಾಡಿರ್ತಾರ ಅಂತ ಅನ್ಕೊಂಡಿರ್ತಾರ ಅಂತಿರ್ತಾರ ಎಲ್ಲಾರು.
ಹ್ಮ್
ನನಗ್ ಬಂದಿಲ್ಲ, ನಾ ನಂಗ್ ತಲೆನೂ ಕೆಡ್ಸ್ಕೊಂಗಿಲ್ಲ.
ಹ್ಮ್
ಬಟ್ ತಲೆ ಕೆಡಿಸ್ಕೋತೇನೆ ಅಂದ್ರು ಬರಂಗಿಲ್ಲ ಅಂದ್ರು ಇವನಿಗೆ ಬಾತ ಬಾಡ ಹಂಗ ಬೈದಿರ್ತಾರ. ನಂಗ ಬೈದಿದ್ದು ಮುಂದದ್ರ ಬಗ್ಗೆ ಚಲೋ ಬರ್ದಿರ್ತಾರ.
ಹಾ,
ಇಲ್ಲ
ನಾನಂದೆ ಬೈದಿರ್ತೀರಲ್ಲ ಮುಂದೇನ್ ಚಲೋದ್ ಅಂತದ್ ಬರೆಯೋದು
ನನಗೆ ಅದು ಮೊನ್ನಿದು ಅದ ಈಗ ಮೊನ್ನೆ ಅಗಲೇ ಬಂತಲ್ರಿ ಕಮೆಂಟ್, ಅದೊಂದು ಬೇಡ. ನನ್ನ ಹುಡುಗಿ ಬ್ಲಾಕ್ ಮಾಡ್ಯಾಳ, ನೀ ಹೇಳ ನಾವು ಇದಕ್ಕೆ ಯಾಕೆ ಬೈ, ನನಗ ಹುಡುಗಿಲ್ಲ ಅದು ನಿಮ್ಗೆ ಇನ್ನೂ ವಿಚಿತ್ರ ಆಗತ್ತೆ ನನಗ.
ನೀ ಹೇಳಣ
ನೀವ್ ಹೇಳ್ಬೇಕಿತ್ತು, ಹೇಳ್ತೀನಿ ಹೋಗಿ, ನಿನ್ ಯಾವತ್ತೂ ಅನ್ಲಾಕ್ ಮಾಡ್ಬೇಡ ಅಂತ ಹೋಗಿ ಹೇಳ್ತೀನಿ.
ಅದನ್ನ ಸ್ಟೋರಿ ಇಟ್ರು ರೀಲ್ಸ್ ಮಾಡ್ಕೊಂಡಿದ್ದೆ.
ಇಷ್ಟೇ. ಅವನೇ ಸಂದೀಪ್ ಏನ್ ಚಂದ ಮಾಡ್ಯಾನ್ರಿ ಬೈಯೋದು ಮುಂದೆ
ಅದು ಮೊನ್ನೆ ಒಂದೊಂದು ಕಮೆಂಟ್ ಹಾಕಿದ್ರು, ಭಾಳ ಚಂದ ಹಾಕಿದ್ರು. ಅಣ್ಣ ಮೊನ್ನೆ ನಿಮ್ ಪ್ಯಾಕನ್ ಪಬ್ಲಿಕ್ ಎದಕ್ ಹೋಗಿ ಎದಕ್ ಹೋಗಿರ್ಬೇಕು, ಉಣ್ಣಾಕ್ ಹೋಗಿದ್ದೀನಿ ನನ್ನ ಏನ್ ಬೇಡ ಹಾಕಿರ ಅಂದ್ರೆ ಕಾಮಿಡಿ. ಆ ನೋಡಿ ಒಂದ್ಸಲ ನಕ್ಕ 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 ಡಿಲ್ ಮಾಡಿ
ಪಬ್ಲಿಕ್ ಟಾಯ್ಲೆಟ್ ಹೋಗಿ ಕಮೆಂಟ್ ಹಾಕಿರ್ತಾರ ಅದನ್ನು. ಅಲ್ಲಿ ಎದಕ್ ಹೋಗಿರ್ತಾರ ಏನ್ ಹೇಳ್ಬೇಕಂತ
ಅವ್ರೇ
ಅದನ್ನ ಕಮೆಂಟ್ ಒಳಗ್ ಹಾಕಿರ್ತಾರಲ್ಲ.
ಅಲ್ಲ, ಅದೆಲ್ಲ ನೋಡ್ದಾಗ ಏನ್ ಟೈಪ್ ಮಾಡ್ಬೇಕಂತಾನೆ ಅರ್ಧ ಗಂಟೆಯಲ್ಲಿ ಇನ್ನೇನ್ ಹೇಳ್ಬೋದು ನಾನು?
ಸೊ ಏನ್ ಹೇಳ
ಅಲ್ಲ ಪಬ್ಲಿಕ್ ಅಣ್ಣ ಏನ್ ಪ್ಯಾಕನ ನೋಡಿದಣ್ಣ ಎಲ್ಲೇ ಎದಕ್ ಎದಕ್ಕೂ ಹೇಳಲ್ಲ ಇಲ್ಲಿ ಏನ್ ಹೇಳ
ಅವ್ರನ್ನೇ ಕೇಳ್ಬಿಡ್ಬೇಕು, ಏ ಯಾಕೆ ಹೋಗಿದ್ದೆ ನೀನೇ ಹೇಳು.
ಎದಕ್ ಹೋಗಿದ್ದೆ ಅಣ್ಣ
ನೀನ್ ಎದಕ್ ಹೋಗಿ ನಾನು ಅದಕ್ಕೆ ಹೋಗಿದ್ದಪ್ಪ ಮುಗೀತು.
ಅದಕ್ಕೊಂದ್ ಅರವತ್ತು ಜನ ಲೈಕ್ ಮಾಡಿದ್ರು, ಸೊ ಡಿಲ್ ಮಾಡ್ಬಿಟ್ಟೆ. ಇವ್ರ ಇವ್ರು ಏನಿದ್ರು ಒಬ್ರೇ ಇವ್ರು ಅಂತ.
ಅವನಿಗೆ ಆಕ್ಟಿಂಗ್ ಹಂಗೆ ಚಂದ ಮಾಡಿರ್ತಾನ, ಬೈದ್ ಬಿಟ್ಟೆ ಹೇಳೋದು ಅದನ್ನ, ಸುಮ್ನೆ ಅಂತ ಹೇಳಕ್ ಚಾನ್ಸೇ ಇಲ್ಲ ನಮ್ಮ ಮಂದಿ.
ಹ್ಮ್ ಅಲ್ಲ, ನೀವೊಂದ್ ಕಾಮಿಡಿ ಪಂಚ್ ಮಾಡಿರ್ತೀರಲ್ಲ, ಅದಕ್ಕೆ ಇನ್ನೇನೋ ಪಂಚ್ ಕೊಟ್ಟು ಕೆಲವರು ಕಾಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಶಾರ್ಪ್ ಇರ್ತಾರೆ ಗೊತ್ತಾ, ಇವಾಗ ಕಾಮೆಂಟ್ ಸೆಕ್ಷನ್ ಒಂದ್ ಟ್ರೆಂಡ್ ಆಗ್ಬಿಟ್ಟಿದೆ.
ಹಾ ಹಾ
ಆತರ ಯಾವ್ದಾದ್ರು ಕಾಮೆಂಟ್ ಸೆಕ್ಷನ್ಸ್ ಅಲ್ಲಿ ನಿಮ್ ಪಂಚ್ಗೆ ಏನೊಂದ್ ಪಂಚ್ ಹೊಡೆದಿರ್ತಾರಲ್ಲ ಅವರು.
ಅಂತೂ ಯಾವ ಯಾವ್ದಕ್ಕ ಬಂದಿತ್ತು ರೀತಿಲ್ಲ, ಅದು ನೆನಪಾಗೋಲ್ಲ ನನಗೆ. ಅದು ಭಾಳ ಬೇಡ ಬಂದಿತ್ತು. ನಾ ಇಕ್ಕಿ ಮಾಡ್ರೆ ಏನೋ ಅಂದಿದ್ದೆ, ಅವ್ರು ನನಗೆ ಇಕ್ಕಿ ಕೌಂಟರ್ ನನಗೆ ಕೊಟ್ಟಿದ್ರು, ಎಲ್ಲ ಏನೋ ಅಂದಿದ್ದು.
ಆ
ನಾನಾಗ ಏನಂದ್ರೆ ನನ್ ಬಿಡಲ್ಲ ಒಬ್ರು ಕೌಂಟ್ರ್ ಅಣ್ಣ ಸ್ಟಾರ್ಟೇ, ನಾ ಹೇಳೋದು ಬೇಡ, ಅವ್ರಿಗ ಅವ್ರಿಗೆ ವಾರ್ ನಡೀತಿರುತ್ತಲ್ಲಿ.
ಅದು ಅದು ಬಹಳ ಬೇಡ.
ಬಟ್ ಅದೇ ಇವಾಗ ಕಾಮೆಂಟ್ ಸೆಕ್ಷನ್ ಅಲ್ಲೇ ಒಂದು ರೀಲ್ ಆಗ್ಬಿಟ್ಟಿರುತ್ತೆ.
ರೀಸೆಂಟ್ ಆಗಿ ನಾವ್ ನಾವೇನಾದ್ರೂ ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರೆ ನಿಮ್ ಮನಿಯೊಳಗೆ ಎಷ್ಟು ಕಿಮ್ಮತ್ ಐತಿ ನೋಡುನ್
ಹಾ
ಹ್ಮ್ ಹ್ಮ್
ಕಮೆಂಟ್ ಹಾಕ್ರಿ ಎಲ್ಲಾರು. ಒಂದ್ ರೂಪಾಯಿ ನಿನಗ ನಿಮಗ್ ಲಾಸ್ಟ್ ಅಂದಿದ್ದೆ ನಾನು, ನಿನಗೇನ್ ಇವನ್ ನನಗೂ ಕಿಮ್ಮತ್ತಿಲ್ಲ, ನಿನ್ ಮನ್ಯಾಗ ಇಟ್ಕೊಂಡಿದ್ದ ಹೆಚ್ಚಿನ ನಡಿ ಅಂದಿದ್ದೆ.
ಅದ ನನಗ್ ಕಮೆಂಟ್ಸ್ ಭಾಳ ಚಂದ ಬಂದ್ರು ಅದಕ್ಕ.
ಕಮೆಂಟ್ಸ್ ಎಷ್ಟ್ ಚಂದ ಬಂದ ಅಂದ್ರ, ಅಣ್ಣ ನೂರ್ ರೂಪಾಯಿಗೂ ಕಿಮ್ಮತ್ತಿಲ್ಲ ನಮ್ಗೆ, ನೂರ್ ರೂಪಾಯಿ ಭಾಳ ಆತ್, ಒಂದ್ ರೂಪಾಯಿ ಏನಿಲ್ಲ ನಮ್ಮ ಮನ್ಯಾಗ ನೀನ್ ನೀನೇ ಇಟ್ಕೋ, ಇಟ್ಕೊಂಡು ನಮ್ಮ ಅತ್ತ ಕರ್ಕೊಂಡ್ ಬಿಡೋಣ ಅಂತಾರ.
ಹ್ಮ್
ಇನ್ನೊಂದ್ ಬಂದಿತ್ತು ಒನ್ ಕಾಲ ಅಂದ್ರ ನಮ್ಮ ಮನ್ಯಾಗ ಹಂಗ ಫ್ರೀನ ಕಳಿಸ್ತಾರ,
ಹಾ
ಕಿಮ್ಮತ್ ಬಗ್ಗೆ ಕೇಳೋದೇ ಬೇಡ.
ಕರ್ಕೊಂಡ್ ಹೋಗ್ಬಿಡ್ರಿ. ಆ ಕಮೆಂಟ್ಸ್ ಒಂದೊಂದು ಒಂದೊಂದು ನೋಡಾಕ ನಾವ್ ಕಂಟೆಂಟ್ ಅಲ್ಲೇ ತಗೋಬೇಕು, ಹಂಗ ಕಮೆಂಟ್ಸ್ ಇರ್ತಾವ ಒಂದೊಂದು, ಅದನ್ನೇ ತಗೊಂಡು ಕ್ರಿಯೇಟ್ ಮಾಡ್ಬಿಡೋದು ಒಂದ್ ಕಂಟೆಂಟ್.
ವೆರಿ ನೈಸ್. ಹ್ಮ್ ಹ್ಮ್ ಹೌದು, ಅದೇ ಈ ಅದೇ ಕಾಮೆಂಟ್ ಸೆಕ್ಷನ್ ಅಲ್ಲೇ ಇನ್ನೊಂದ್ ತರ ಒಂದು ಇನ್ನೊಂದು ಹೊಸ ರೀಲ್ ಮಾಡಕ್ಕೆ ಯೋಚನೆ ಬರುತ್ತೆ
ಆಮೇಲೆ ಮಾತಾಡ್ತಿರ್ತಾರ, ಏನ್ ಮಾಡನ್ರಿ ಹಡನ್ ಮಗ ವಿಡಿಯೋನ, ನಗು ನಗಬೇಕು ಅಥವಾ ಅದನ್ನ ಏನಂತ ತಗೋಬೇಕು ಅದನ್ನ.
ನಿಜವಾಗ್ಲೂ. ಬಟ್ ಮಜಾ ಇರುತ್ತೆ ಅದೆಲ್ಲ ಓದಕ್ಕೆ.
ಅದು ನಾರ್ಮಲ್ ರೀ, ಅದು ಏನ್ ತಲೆಗೆ
ಅದ್ ನಮ್ ನಮ್ ಯುಕೆಸ್ನಾಗ ನಮಗದು ಎಮೋಷನ್ಸ್, ಪ್ರೀತಿ, ಅದು ನಮ್ ಮಂದಿ ಪ್ರೀತಿಯಿಂದ ಹಂಗ ಹೇಳೋದ್ ನಾವ್.
ಹೌದು, ಅದೇ. ಹ್ಮ್
ನೀ ಅದನ್ನ ಏ ತುಂಬಾ ಚೆನ್ನಾಗ್ ಮಾಡಿದೀರ, ನಮಗದು ಅನ್ಸು ತಟ್ಟುದೇ ಇಲ್ಲ ಅದ್ ಏನು, ನೀ ಹಂಗಂದ್ರ ನಮಗ್ ತಡ್ತೈತದು.
ಅಂತ ಅದ್ ನಿಜ. ಅಂದ್ರೆ ಅವ್ರ ಹಂಗೆ ಮಾತಾಡ್ಬೇಕು ನೀವು, ಅವಾಗ್ಲೇ ಅದು ನಮಗೂ ಅರ್ಥ ಆಗೋದು.
ಹಾ ನಮ್ಗ ನಮಗ ಅವ್ರ
ಇಲ್ಲಾಂದ್ರೆ ಯೋಚನೆ ಸ್ಟಾರ್ಟ್ ಆಗ್ಬಿಡುತ್ತೆ, ಏನ್ ಹೇಳ್ತಾ ಇದಾರೆ ಇವ್ರು ಅನ್ನೋ ತರ.
ನಮಗ್ ಅಂದಾಗ ಅವ್ರು ನಮಗ್ ಪ್ರೀತಿ ಮಾಡತ್ತಾರ, ನಾವ್ರು ನಮ್ಮನ್ ನೋಡ್ತಾರ ಅನ್ನೋದು ನಮಗೊಂದ್ ಭರವಸೆ. ಅವ್ರ ನೋಡಿ ತುಂಬಾ ಚೆನ್ನಾಗ್ ಮಾಡಿದ್ದೀರಾ, ಆತ್ ನೋಡ್ಯಾರ ಇವ್ರು ನಮ್ಮನ್ ನೆಕ್ಸ್ಟ್ ಲೆವೆಲ್ಗೆ ಅನ್ಕೊಂಡ್ಬಿಡುದು.
ಹೌದು, ಅದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನೋದೇ ಹಾಗೆ, ಎಲ್ಲ ರೀತಿ ಒಂದು ರೆಸ್ಪಾನ್ಸ್ ಬರ್ತಾ ಇರತ್ತೆ, ಅದನ್ನ ನಾವು ಸ್ವೀಕರಿಸೋದು ಮುಖ್ಯ ಆಗುತ್ತೆ.
ಹ್ಮ್
ಈಗ ಈಗ ಸ್ವಲ್ಪ ತುಂಬಾ ಹಿಂದೆ ಹೋಗೋದಾದ್ರೆ ನಿಮ್ಮ ಚೈಲ್ಡ್ಹುಡ್, ನಿಮ್ಮ ಚಿಕ್ಕ ವಯಸ್ಸಿನ ಬಗ್ಗೆ ಸ್ವಲ್ಪ ಹೇಳಿ. ನೀವು ಚೈಲ್ಡ್ಹುಡ್ ಅಲ್ಲಿ ಹೇಗಿದ್ದಿದ್ದು, ಆಗಿನ ಸಸ್ತಾ ಶಾರುಖ್ ಖಾನ್ ಯಾವ ತರ?
ಚೈಲ್ಡ್ ಇನ್ನೂ ಸಸ್ತಾಗಿತ್ತು ಅವಾಗ ಚೈಲ್ಡ್ಹುಡ್. ನಾವು ಆಕ್ಚುಲಿ ಆಲ್ಮೋಸ್ಟ್ ಒಂದು S L C P U
ನಿಮ್ ಊರ ನಿಮ್ ಹುಟ್ಟೂರು ಯಾವ್ದು? ಹೌದು, ನಿಮ್ ತಂದೆ ತಾಯಿ ಬಗ್ಗೆ ಸ್ವಲ್ಪ ಹೇಳಿ.
ನಮ್ ಇಲ್ಲ ಈಗ ಅಪ್ಪರ್ ಇಲ್ರಿ, ತಾಯರೊಬ್ರು ಅಂಗನವಾಡಿ ಟೀಚರ್ ಅದಾರ.
ಆ
ಮತ್ತು ಜಸ್ಟ್ ಸಣ್ಣ ಚಿಕ್ಕ ವಯಸ್ಸಿಂದನ ನಮ್ಮ ನಮ್ಮವ್ವ ನನ್ನ ಊರಾಗಿದ್ರೆ ಕೇಳ್ತಾನಿವ ಅಂದ್ ಹಾಸ್ಟೆಲ್ ಹಾಕ್ಬಿಟ್ರು ಒಂದನೇ ಕ್ಲಾಸಿಂದನ.
ಅಯ್ಯೋ, ಒಂದನೇ ಕ್ಲಾಸ್.
ಊರು ಉದ್ಧಾರ ಮಾಡ್ತಾನಿವ ಅಂದ ಒಂದನೇ ಕ್ಲಾಸಿಂದನ ಬೇರೆ ಊರಾಗ ಇಟ್ಬಿಟ್ರು ನನ್ನ.
ಹಾ
ಎಸ್ ಎಲ್ ಸಿ ವರೆಗೂ ಆಲ್ಮೋಸ್ಟ್ ಹಾಸ್ಟೆಲ್ನಾಗ ಅದನ. ಒಂದರಿಂದ ಐದು ಹಾಸ್ಟೆಲ್, ಅಲ್ಲಿಂದ ಐದರಿಂದ ಹತ್ತು ಮುರಾರ್ಜಿ ಹತ್ತು ಹಿರೇಕೆರದಾಗ ಕಲ್ತೆ.
ಹ್ಮ್
ಹಾಸ್ಟೆಲ್ ಜಾಸ್ತಿ ನಮಗೆ ಹಾಸ್ಟೆಲ್ ಅನುಭವ ಕೇಳ್ರಿ, ಇನ್ನು ಸಿಕ್ಕಾಪಟ್ಟೆ ಹೇಳ್ತೇನೆ.
ಹೌದೌದು.
ಅಂದ್ರೆ ಆಮೇಲೆ ಪಿ ಯು ಸಿ ಯಾವಾಗ ಬಂದೆ, ಪಿ ಯು ಸಿ ಒಂದ್ ವರ್ಷ ಎರಡು ವರ್ಷ ಅಲ್ಲಿಂದ ನಾವು ಸ್ವಲ್ಪ ಮೆಚುರಿಟಿ ಜಾಸ್ತಿ ಅಲ್ಲೇ ಬರೋದಲ್ಲ, ಅಲ್ಲಿಂದ ನಾವು ಮತ್ತೆ ಹೋಗಿ ನಮ್ಮನ್ನ ಅಲ್ಲಿ ಎರಡು ವರ್ಷ ಕಾಲೇಜ್ ಇತ್ತು.
ಹ್ಮ್
ಆಮೇಲೆ ಡಿಗ್ರಿ ಬಂದೆ, ಆ ಬಾಯ್ಸ್ ಕಾಲೇಜಿಗೆ ಹಾಕಿದ್ರೆ ಮುಗೀತು, ಲೈಫ್ ಖತಮ್,
ಹ್ಮ್ ಆ ಮುಗೀತು. ಹಾಸ್ಟೆಲಿಂದ ಇಲ್ಲಿ ಬಂದು ನೆಕ್ಸ್ಟ್ ಬಾಯ್ಸ್.
ಅದು ಮುಗೀತ್ರಿ ಇಲ್ಲಿ. ಹಿಂಗಾಗಿ ಅಲ್ಲಿಂದ ಏನ್ ಮಾಡ್ತಾ ನನಗೆ ಜಾಸ್ತಿ ಹೆಣ್ಮಕ್ಳ ಪ್ರೀತಿ ಜಾಸ್ತಿ ಆತ.
ನೀವು ಹೆಣ್ಮಕ್ಳ ಬಗ್ಗೆ ಎಷ್ಟು ಚೆನ್ನಾಗಿ ಕಾಂಟೆಂಟ್ ಮಾಡಿ ಹಾಕೋದಕ್ಕೆ ಏನ್ ಕಾರಣ ಅಂತ ಇವಾಗ ಇವಾಗ ನನಗೆ ಅರ್ಥ ಆಗೋಕ್ ಶುರು ಆಗ್ತಾ ಇದೆ. ನಾನು ನಿಮ್ ಒಂದನೇ ಕ್ಲಾಸ್ ಹಾಸ್ಟೆಲ್ ಇಂದ ಬಾಯ್ಸ್ ಕಾಲೇಜ್ವರೆಗೂ ಇರೋ ಒಂದು ನಿಮ್ಮ ಜೀವನ ಏನಿದೆ ಅದೆಲ್ಲ.
ಆ ಕಾಲೇಜ್ ಬಟ್ ಕಾಲೇಜ್ ಹೋಗಿದ್ರೆ ಕಮ್ಮಿ ಅದ್ರಾಗ ಹಚ್ಚಿ ಎಲ್ಲಿ ಹಚ್ಚಿ ನನ್ನ ಹೋಗಿ ಸಾರಿ ಬೇ ಮತ್ತ ಹೋಗಿದ್ದ
ಅಲ್ಲಿ ವಿಡಿಯೋ ನೋಡ್ರಿ ಆಮೇಲೆ.
ನಮ್ಮ ಮತ್ ನೋಡಿ ಬಾಬಾ ಅಂತ. ಈಗ
ನೀವು ಓದೋದ್ರಲ್ಲಿ ಹೇಗಿದ್ರಿ? ಅಂದ್ರೆ ತುಂಬಾ ಶಿಸ್ತಾಗಿ?
ಇದ್ದಿರಿ ಒಂದ್ ಮೀಡಿಯಮ್. ಏನ್ ನಮ್ ಶಾಲೆ ಒಳಗ ಸರ್ಸ್ ಎಲ್ಲ ಕಟದ್ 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 ಒಂದ್ ಲೆಕ್ಕಕ್ಕೆ ತಂದಿದ್ರು ನನ್ನ. ಪಾಪ ಮೂರ್ತಿ ಮಾಡಿದ್ರ ಡಿಗ್ರಿಗೆ ಹಚ್ಚಿ ಮೂರ್ತಿಗೆ ಎಲ್ಲ ಹೊಡೆದ. ಯಾವ ಲೆವೆಲ್ಗೆ ಅಂದ್ರ ಮೊನ್ನೆ ಇಂಗ್ಲೀಷ್ನಾಗ ಏನ ಹಾಕಿದ್ರ ಒಬ್ರ, ನಮ್ ಇಂಗ್ಲೀಷ್ ಮಾಸ್ತರ್ ಫೋನ್ ಹಚ್ಚಿ ಸರ್ ಏನೇ ಹಾಕಿದ್ರ ನಮ್ ನಮ್ಮ ಸರ್ ತಂಡನ ಬರದ ಅಲ್ಲೋ ನಿನ್ಗೆ ಸ್ವಲ್ಪ ಏನ್ ಹೇಳ್ಕೊಟ್ರ ನಾನು
ನೆನ್ಪಿಲ್ವಾ? ಒಂದು ನೆನ್ಪಿಲ್ಲ.
ಅದನ್ನ ಒಳ್ಳೆ ನನಗ ಕೇಳಿ, ಅದು ಇಂಗ್ಲೀಷ್ ಸರ್ಗೆ ಫೋನ್ ಹಚ್ಚಿ ಕೇಳಲ್ಲ, ಇಂಗ್ಲೀಷ್ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ರೆ ಬರ್ತಿತ್ತೆ. ಅದ್ ನನಗೀಗ ಒಂಥರ ಧೈರ್ಯ ಅಂತ ಅಲ್ರಿ, ಅದನ್ನ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ರೆ
ಧೈರ್ಯ ಬಹಳ ಇದೆ ನಿನಗೆ. ನೆಕ್ಸ್ಟ್ ಡೇ
ಹೌದಲ್ಲ, ಮತ್ತೆ ಸರ್ ನೀವ ಕಲ್ಸಿದ್ದು, ಅದಕ್ಕ ನಾನ್ ನಿಮ್ಗ ಕೇಳೇನಿ.
ಹಾ ಹೌದು ಸರ್ ನಿಮ್ಗೆ ಕೇಳಿ
ಅವ್ರು ಹೇಳಿರ್ತಾರೆ ಗೊತ್ತಾ, ನಿಮ್ಗೆ ಏನೇ ಡೌಟ್ಸ್ ಇದ್ರು
ನನ್ನ ಕೇಳ
ನನ್ ಕೇಳ ನಿಮ್ಮನ್ನ
ಕೇಳಿ.
ಅವನು ಬಾಳ ಸ್ವಲ್ಪ ಟೈಮ್ ಒಳಗ ಬಹಳ ವರ್ಷದ ಹಿಂದೆನ ಕೇಳ್ಬೇಕಾಗಿತ್ತು, ರೀಸೆಂಟ್ ಆಗಿ ಕೇಳೋಣ ಅಷ್ಟೇ,
ಕೇಳಿ ಸರ್ ನಾನು ಈಗ
ಲೇಟ್ ಆಗಿ ಹೇಳ್ತಾ ಇದ್ದೀರಾ.
ಸ್ವಲ್ಪ ಜಲ್ದಿ ಕೇಳ್ಬಿಟ್ಟ.
ಆರಾಮ್ಸೆ ಕೇಳಿದ್ರಿ ಪಾಪ ಅವ್ರ ಅಂದ್ರ ಆರಾಮ್ ಬಾರಪ್ಪ ಧಾರವಾಡಕ್ಕ ಹೇಳ್ಕೊಡ
ವನು ಅವರ ಬಾಲ್ಯ ಹೇಗಿತ್ತು? ನೀವು ಹುಟ್ಟಿದ್ದೆಲ್ಲಿ? ನಿಮ್ ತಂದೆ ತಾಯಿ ಬಗ್ಗೆ ಹೇಳಿ.
ಆ ನಂದು ಊರು ಬಂದ್ಬಿಟ್ಟು ಶಿರಸಿ ಹತ್ರ ಮುಂಡಗೋಡು, ಚೌಡಳ್ಳಿ.
ಹ್ಮ್
ಸೊ ಆ ಕಡೆ ಅಪ್ಪ ಏನ್ ಮಾಡಿದ್ರು, ಅಪ್ಪ ಇಲ್ಲಿ ಕೆ ಸಿ ಡಿ ಕಾಲೇಜ್ ಒಳಗೆ ಅಟೆಂಡರ್ ಇದ್ದಾರೆ. ಸೊ ಅವ್ರು ಕೆಲಸ ಮಾಡ್ತಾ ಲೈಕ್ ನಮ್ಮ ಎಜುಕೇಶನ್ ನೋಡ್ಬೇಕು, ಹಳ್ಳಿ ಒಳಗೆ ಅಷ್ಟಿರ್ಲಿಲ್ಲಲ್ಲ ಅವಾಗ.
ಹಾ
ಸೊ ಅದಕ್ಕೆ ಎಜುಕೇಶನ್ ಅಂತ ನಾವು ಧಾರವಾಡಕ್ಕೆ ಬಂದು ಇಲ್ಲೇ ಸೆಟ್ಲ್ ಆಗ್ಬಿಟ್ವಿ.
ಹ್ಮ್ ಹ್ಮ್
ಸೊ ಹಂಗೆ ಧಾರವಾಡಲ್ಲಿ ಥರ್ಡ್ ಸ್ಟ್ಯಾಂಡರ್ಡಿಂದ ನಾನು ಬಂದಲ್ಲಿ ಜಾಯಿನ್ ಆಗಿ ಸ್ವಲ್ಪ ಉಡಾಳಿದ್ದೆ.
ಹಾಗ ಅನ್ಸುತ್ತ.
ಈಗ ಅದ
ಹ್ಮ್
ಸೊ ಮನ್ಯಾಗೆಲ್ಲ ಗೊತ್ತಿರ್ಲಿಲ್ಲ ಉಡಾಳದಿನಂತ, ಸ್ವಲ್ಪ ಅಷ್ಟೇ ಮೇನ್ ಫುಲ್ ಹಾ ಚೇಂಜ್ ಅಂದ್ರೆ ಗೊತ್ತಿತ್ತು ಅವ್ರಿಗೆ, ಗೊತ್ತಿಲ್ಲಲ್ಲಂಗ ಇರ್ತಿದ್ರು.
ಹ್ಮ್ ಶಾಲೆಗೆ ಹೋದಾಗ ನೀವ್ ಹಂಗೆ ಆ ತರ ಇರ್ತಿದ್ರಿ, ಮನೆಗೆ ಬಂದ ತಕ್ಷಣ ಚೇಂಜಾ?
ಓಕೆ ಹೆಂಗೆ ಸೈಲೆಂಟ್ ಇರ್ತಾರ ಲೈಕ್ ಮಾಡ್ಕೊಂಡಿರ್ತಾರ ಅಂತಂದ್ರೆ ಹಂಗೆ ಚೈಲ್ಡ್ಹುಡ್ ಹಂಗೆ ನಡೀತು.
ಹ್ಮ್
ನಮ್ಮ ಅಕ್ಕಗೆ ಯಾರೋ ಹೊಡೆದ್ರು, ನಾನು ಹೋಗಿ ಏನಾಯ್ತು ಏನಾಯ್ತು ಅವ್ರ ಮನೆಗೆ ಆವಾಜ್ ಹಾಕ್
ಆವಾಜ್ ಹಾಕದ
ಹ್ಮ್
ಬರ್ತಿದ್ದೆ. ಸೊ ಒಂಥರ ಚೆನ್ನಾಗಿತ್ತು ಆ ಲೈಫ್ ಎಲ್ಲ ಚೈಲ್ಡ್ಹುಡ್ ನೆನ್ಸ್ಕೊಂಡ್ರೆ ಈಗನು. ಅವಾಗಿಂದ ಇವಾಗ ಇರಕ್ ಆಗಂಗಿಲ್ಲ ಅಂತ ಪ್ರಾಬ್ಲಮ್.
ಆಮೇಲೆ ಹೇಗೆ
ಈಗ ಹೆಂಗ ನಾವೇನಾರು ಹಂಗೇನಾರು ಇದ್ರೆ ಏನೀಕಿ ವಿಡಿಯೋ ಮಾಡ್ತಾಳೆ ಹಿಂಗದಾಳಲ್ಲ ಅಂತ ಅಂತ ಹಿಂಗ ಅಂತಾರಲ್ಲ ಅನ್ನೋದಕ್ಕೆ ಸೈಲೆಂಟ್ ಆಗಿರೋದು.
ಎಜುಕೇಶನ್ ಆಮೇಲೆ ಹೆಂಗೆ ಪ್ಲಾನ್ ಮಾಡಿದ್ರಿ ನೀವು? ಏನ್ ಓದ್ಬೇಕಂತ ಅನ್ಕೊಂಡು ಅದೇ ಅದನ್ನೇ ಓದಕ್ ತಗೊಂಡ್ರ?
ನಾನು ಕ್ಲಾ ಹಿಂದೂಸ್ತಾನಿ ಕ್ಲಾಸಿಕಲ್ ಕಲ್ತಿದ್ದೆ, ಏಟ್ತಿಂದ ನಾನು ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಂಗೆ ಅಲ್ಲಿಂದಾನೇ ಸ್ವಲ್ಪ ಜಾಸ್ತಿ ಅದು ಆ ಕಡೆನೇ ಹೋಗ್ಬೇಕು ಅಂತಿತ್ತು ಸಿಂಗಿಂಗ್ ಒಳಗೆ.
ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಏನೋ ಆಗಿ ಮತ್ತೆ ಅದನ್ನು ಡ್ರಾಪ್ ಮಾಡಿದೆ.
ಹ್ಮ್
ಏವಿಯೇಷನ್ ಮಾಡಿದೆ, ಮತ್ತು ಏರ್ಪೋರ್ಟಲ್ಲಿ ಒನ್ ಒಂದು ಒಂದೂವರೆ ವರ್ಷ ಜಾಬ್ ಮಾಡಿದೆ.
ಹ್ಮ್ ವೆರಿ ನೈಸ್.
ಅದಾದಮೇಲೆ ಮತ್ತೆ ಡಿಗ್ರಿ ಜಾಯ್ನ್ ಆದೆ, ಬಿ ಎ ಮಾಡಿದೆ.
ಹ್ಮ್
ಅದಾದ್ಮೇಲೆ ಮತ್ತೆ ಇವಾಗ ಪರ್ಸೂಯಿಂಗ್ ಎಮ್ ಎ. ಸೊ ಹಿಂಗೆ ಎಜುಕೇಷನ್ ಮಾಡ್ಕೊಂಡು ಇವನ ಜೊತೆ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅವಾಗ ಅವಾಗ ಎಜುಕೇಷನ್.
ವೆರಿ ನೈಸ್. ಇದು ಈ ಹಿಂದೂಸ್ತಾನಿ ಬಗ್ಗೆ ಗೊತ್ತಿರ್ಲಿಲ್ಲ ನಮ್ಗೆ, ಕೇಳಿ ಬಹಳ ಖುಷಿ ಆಗ್ತಾ ಇದೆ. ಹಿಂಗ್ ಹೇಳಿದ್ಮೇಲೆ ನೀವ್ ಎಷ್ಟ್ ಕಲ್ತಿದ್ದೀರೋ ಅಷ್ಟ್ರಲ್ಲಿ ಎರಡ್ ಲೈನ್ ದಯವಿಟ್ಟು.
ಇವಾಗ ಬೇಡ ಅಂದ್ರೆ ಲೈಕ್ ಏನೋ ಗೊತ್ತಾ, ನಾನು ಬಿಟ್ಟೆ ಎಷ್ಟು ವರ್ಷ ಆಯ್ತು, ಬಹಳ ವರ್ಷ
ಬಟ್ ಅದೊಂದ್ ಆಸೆ ಇದೆ ಅಲ್ವಾ ನಿಮ್ಗೆ, ಇತ್ತಲ್ಲ?
ಇತ್ತು.
ಸೊ
ಈಗೂ ನಂಗೆ ಅವ್ರ ಲೈಕ್ ನನ್ನ ಸಂಗೀತ ಕಲ್ತಿದ್ದ ಟೀಚರ್ ಟೀಚರ್ ಅನ್ನೋದೇ ಇಲ್ಲ ಬಿಡ್ರಿ, ನಾವು ಅಕ್ಕ ಮಾಮನೇ ಅಂತ ಇದು ಮಾಡ್ತಿದ್ವಿ.
ಹಾ,
ಸೊ ಅದಕ್ಕೆ ಅಕ್ಕ ಅವರೇ ನಂಗೆ ಆಲ್ಮೋಸ್ಟ್ ಎಷ್ಟೋ ಇನ್ಸ್ಪಿರೇಷನ್ ಅಂತಂದ್ರೆ ಅವ್ರಿಗೆ ಕಣ್ಣಿಲ್ಲ ಆ್ಯಕ್ಚುಲಿ ಎರಡು. ಸೊ ಅವ್ರು ಅವ್ರ ಅವ್ರು ಹಾಕೋ ಎಫರ್ಟ್ ಅಥವಾ ಅವ್ರು ನಮಗೆ ಹೇಳೋ ಒಂದೊಂದು ಮಾತುಗಳು, ಇವತ್ತು ನಾನೇನೋ ಅದೇನಿ ಅಂತಂದ್ರೆ ಅವ್ರು ಒಂದಿಷ್ಟು ಮಾತುಗಳೇ ನನ್ನ ಇಲ್ಲಿಗೆ ಬಂದು ನಿಲ್ಸಿರೋಕ್ಕೆ ರೀಸನ್. ಅವ್ರ ಕಡೆ ಅಷ್ಟೆಲ್ಲ ಮಾಡ್ತಾರೆ, ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ. ಅವ್ರಿಗೆ ದಿಲ್ ಕಣ್ಣಿಲ್ಲ ಅಂದ್ರೂ ಅವ್ರು ಏನೋ ಮಾಡಿ, ಹಾಂ ಗೌರ್ಮೆಂಟ್ ಜಾಬಲ್ಲಿ ಇದ್ದಾನಂದ್ರೆ ನಮಗೆಲ್ಲ ಇದು ನಾವು ಯಾಕೆ ಮಾಡಬಾರ್ದು?
ಇನ್ನೊಂದ್ ಛಲ ಅದು
ಸೊ ಅದೊಂಥರ ಭಾಳ ದೊಡ್ಡ ಇನ್ಸ್ಪಿರೇಷನ್ ನನಗೆ, ಹಂಗೆಲ್ಲ ಇದು ಮಾಡ್ಬೇಕಾ ಅಂತಂತಂದು.
ಖಂಡಿತ.
ಸೊ ಅಲ್ಲಿಂದನೇ.
ವೆರಿ ನೈಸ್, ತುಂಬಾ ಖುಷಿ ಆಗತ್ತೆ. ಅಂದ್ರೆ ಒಂಥರ ಈ ತರ ಕ್ರಿಯೇಟಿವ್ ಆಗಿ ಮಾತ್ರ ನಾವು ನಿಮ್ಮನ್ನ ನೋಡಿರ್ತೀವಿ ಗೊತ್ತಾ.
ಹ್ಮ್
ಈ ತರ ಎಲ್ಲ ನಿಮ್ಮ ಎಜುಕೇಶನ್ ತಿಳ್ಕೊಂಡು ನೀವ್ ಹೇಗಿದ್ರಿ ನಿಮ್ ಚೈಲ್ಡ್ಹುಡ್ ಅಲ್ಲಿ ಅಂತೆಲ್ಲ ಯೋಚನೆ ಮಾಡಿದಾಗ.
ಸಿ ಕಾಮಿಡಿಯನ್ ಅಂದ ತಕ್ಷಣ ಒಂದು ಕಾಮಿಡಿಯನ್ ಆಗಿ ನೋಡ್ತಾರೆ. ಲೈಕ್ ನಾವು ನಗಿಸ್ತೀವಿ ಅಂತಂದ್ರೆ ನಮ್ ಹಿಂದೆ ಎಷ್ಟೋ ಇದು ಇರುತ್ತೆ, ನೋವು ಇರುತ್ತೋ ಏನೋ ಆಗಿರುತ್ತೋ, ಬಟ್ ಅದನ್ನ ಬಿಟ್ಟ ನಾವು ನಮಗಿಸ್ತೀವಿ ಅಲ್ಲ.
ಹೌದೌದು. ಹ್ಮ್
ಸೊ ಅದನ್ನ ನೋಡ್ರಿ, ಕಾಮಿಡಿಯನ್ ಅಂದ ತಕ್ಷಣ ಒಂದು ಲೈಕ್ ಹಾ ಅಂತ ನೋಡ್ತಾರೆ.
ಹೌದೌದು. ಹ್ಮ್
ಅದನ್ನ ಬಿಟ್ಟು ನಮ್ದು ಏನೋ ಲೈಫ್ ಇರುತ್ತೆ, ಬಟ್ ಅದನ್ನ ಹೇಳ್ಕೊಳಕ್ ಆಗಲ್ಲ, ಬಟ್
ಅಂದ್ರೆ ಕಾಮಿಡಿನೂ ಒಂದು ರೀತಿಯ ಅಭಿನಯ ಅನ್ನೋದು ನೋಡೋದಿಲ್ಲ, ಅದಿದೆ.
ನೋಡಲ್ಲ.
ಬಟ್ ಇವಾಗ ಏನಂತಾರೆ, ಹೋಗ್ತಾ ಹೋಗ್ತಾ ನಿಮ್ಗೂನು ಮುಂದೆ ಸಿಗೋ ಪ್ರಾಜೆಕ್ಟ್ಸು ಆ ಥರದ್ದೆಲ್ಲ ಒಂದೊಳ್ಳೆ ಅವಕಾಶಗಳು ಸಿಗ್ಬೇಕು ನಿಮ್ಗೆ.
ಯಾ
ಹಂಗೆ ಇನ್ನು ನೀವು ಚೆನ್ನಾಗಿ ಅಭಿನಯ ತೋರ್ಸೋದಕ್ಕೆ ನಿಮ್ಗೆ ಖಂಡಿತ ಆಸಕ್ತಿ ಇದೆ ಅಂತಂದ್ರೆ ಸಂಗೀತದಲ್ಲಿ ಬಿಡಕ್ ಹೋಗ್ಬೇಡಿ.
ಬಟ್
ಎಲ್ರಿಗೂ ಆ ಆಸಕ್ತಿ ಬರಲ್ವಲ್ಲ, ಅದಕ್ಕೆ ಖುಷಿ ಆಗುತ್ತೆ.
ನನಗೆ ಇತ್ತು ಆಸಕ್ತಿ.
ನೀ ಹಂಗ ನೀವೊಂದ್ ಒಂದೆರಡು ಲೈನ್ ಹೇಳಿ ಅಲ್ಲ.
ಇಲ್ರಿ, ಒಂದೇ ದಿನ ಹೊಳೆ ಕಳ್ಸಿ ಸುಮ್ಮನೆ ಬನ್ನಿ ಹೊಳೆ.
ಹಾಗೆ ನಾನು ಆಕ್ಚುಲಿ ಕೇಳೋಣ ಅಂತಿದ್ದೆ, ನಿಮ್ಗೆ ಈ ರೀಲ್ಸ್ ಅದೆಲ್ಲ ಮಾಡಕ್ಕೆ ಶುರು ಮಾಡಿದ್ರಿ ಅಲ್ಲ, ಅವಾಗ ಇವಾಗ ಒಂದ್ ರೀತಿಯ ಮಾರ್ಕೆಟಿಂಗ್ ಶುರುವಾಗಿದೆ ನೋಡಿ, ಪ್ರಾಡಕ್ಟ್ಸ್ ಇರ್ಬೋದು, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮೂಲಕ ಪ್ರಮೋಷನ್ಗೆ ಕೇಳ್ತಾರೆ ನಿಮ್ಮನ್ನ.
ಹ್ಮ್ ಹ್ಮ್
ಬ್ರ್ಯಾಂಡ್ಸ್ಗಳ ಜೊತೆ ವರ್ಕ್ ಮಾಡಿದ್ ಹೇಗಿದೆ ನಿಮ್ಗೆ? ಯಾವ್ಯಾವ ಬ್ರ್ಯಾಂಡ್ಗಳ ಜೊತೆ ನೀವು ವರ್ಕ್ ಮಾಡಿದ್ ಖುಷಿ ಇದೆ? ಹೇಗಿತ್ತು ಫಸ್ಟ್ ಟೈಮು ಒಂದು ಬ್ರ್ಯಾಂಡ್ ಅಪ್ರೋಚ್ ಮಾಡಿದಾಗ, ಓಕೆ ಇದಕ್ಕೊಂದು ಸ್ಕ್ರಿಪ್ಟ್ ಮಾಡೋಣ, ಹೆಂಗೆ ಕೂರ್ಸೋದು ಇದನ್ನ ಈ ರೀಲಲ್ಲಿ ಅನ್ನೋದಕ್ಕೆ?
ಅದು ಏನ್ರಿ ಅದು ಆನ್ ಸ್ಪಾ ಏನ್ ಒಂದ್ ಏನೋ ಒಂದು ಯಾವ್ದೋ ಒಂದು ಪ್ರಾಡಕ್ಟ್ ಬಂದ್ರೆ ಮೊದ್ಲು ಆ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಂತೀವಿ.
ಹ್ಮ್
ಆಮೇಲೆ ಇದನ್ನ ಕಾಮಿಡಿ ವೇದ ಹೆಂಗ್ ನಾ ಜಾಸ್ತಿ ಕಾಮಿಡಿ ವೇದಾಗ ಹೋಯ್ತೀವಿ, ಇದನ್ನ ಹೆಂಗ್ ಒಯ್ಬೋದಪ್ಪ
ಆ ಹೌದು. ಅಂಡ್ ನೀವು ಸೀರಿಯಸ್ ಆಗಿ ಮಾಡಿದ್ರೆ ಜನರಿಗೆ ಇಷ್ಟ ಆಗದೆ ಇರ್ಬೋದು, ನೀವು ತಮಾಷೆಗೆ ತಲುಪಿಸ್ಬೇಕು.
ಇಷ್ಟ ಆಗಲ್ಲ. ಹಾ ಹಂಗ ಪ್ಲಾನ್ ಮಾಡಿದ್ವಿ. ಅವು ಕೆಲವೊಬ್ಬರು ಪ್ರಾಡಕ್ಟ್ ಹೆಂಗಿರ್ತಾವ ಅಂದ್ರೆ ಇಲ್ಲ ನೀವು ಸೀರಿಯಸ್ ಆಗಿ ಕೊಡ್ಬೇಕು ಅಂತಿರ್ತಾರೆ, ನ್ಯಾಚುರಲ್ ಕೊಡ್ತೇವೆ.
ಹ್ಮ್
ಕೆಲವೊಂದು ಪ್ರಾಡಕ್ಟ್ ಇಲ್ಲಿ ನಾ ಹೇಳ್ಬಿಡ್ತೇನೆ ನೋಡಿ, ಸ್ವಲ್ಪ ಸ್ಕಿಟ್ ಮೂಲಕ ಕಾಮಿಡಿ ವೇದಾಗ ಹೋಯ್ತೀವಿ ಅಂದ ಓಕೆ ಅಂತಾರ.
ಹ್ಮ್
ಮೊನ್ನೆ ಮೊನ್ನೆ ಯಾವ್ದೋ ಒಂದು ಪ್ರಾಡಕ್ಟ್ ಬಂತು, ಹೇರ್ ಪ್ರಾಡಕ್ಟ್, ಅದನ್ನ ಆರ್ ಸಿ ಬಿ ತೊಗೊಂಡು ಹೋದೆ, ರೀಚ್ ಆಗ್ಬಿಡ್ತು, ಅವ್ರಿಗೆ ಖುಷಿ ಆಗ್ಬಿಡ್ತು, ಸಾಕಪ್ಪ
ಹ್ಮ್ ಆರ್ ಸಿ ಬಿ ಟ್ರೋಫಿ ತಗೊಳೋದಕ್ಕೆ ರೀಚ್ ಆಗ್ಲಿಲ್ಲ ಅಂದ್ರೂ ಸಹ
ಪ್ರಾಡಕ್ಟ್
ಎಲ್ಲೋ ಒಂದ್ ಕಡೆ ರೀಚ್ ಆಗ್ತಾ ಇದೆ ಅದರಿಂದ. ಸೊ ಸ್ಕ್ರಿಪ್ಟ್ ಎಲ್ಲ ನೀವೇ ಮಾಡೋದು, ಬ್ರ್ಯಾಂಡ್ ಯಾವ್ದೇ ಪ್ರಮೋಷನ್ಗೆ ಅಂತ ಬಂದ್ರು ಸಹ?
ಜಸ್ಟ್ ಡಿಸ್ಕಷನ್ ಮಾಡ್ತೇವೆ, ಓಕೆ ಇದು ಬಂತೆ ಹಿಂಗ ಅಂತಂದು ಆಲ್ಮೋಸ್ಟ್ ಡಿಸ್ಕಷನ್ ಮಾಡ್ಕೊಂಡು ಹಾ ಓಕೆ ಮಾಡೋಣ ನಡಿ.
ಹ್ಮ್ ಹ್ಮ್ ಯಾವ್ದು ಯಾವ್ದಾದ್ರು ತುಂಬಾ ತುಂಬಾ ಸ್ಪೆಷಲ್ ಅನ್ಸಿದ್ಯಾ ಈ ಪ್ರಮೋಷನ್ಗೆ ಕೆಲಸ ಮಾಡಿದ್ದು? ಯಾಕೆ ಅನ್ಕೊಂಡಿರ್ಲಿಲ್ಲ ನಾವ್ ಈ ತರನೇ ಎಲ್ಲ ಇವ್ರ ಜೊತೆ ಒಂದ್ ಕಾಂಟೆಂಟ್ ಮಾಡ್ತೀವಿ ಅಂತ ಅನ್ಸಿದ್ಯಾ?
ಅಂಥವು ಅಂದ್ರೆ ಹೇರ್ ಆಯಿಲ್ ಮತ್ತು ಜೋಡಿ ಆ್ಯಪು ಸಮಥಿಂಗ್ ಭಾಳ ಆ್ಯಪ್ಸ್ ಬೇರೆ ಬೇರೆ ಪ್ರಾಡಕ್ಟ್ ಬಂದಿರ್ತಾವೆ ರೀ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಆ್ಯಕ್ಚುಲಿ ನಾವು ಡೈಲಿ ವಿಡಿಯೋ ಹಾಕ್ತಾನೆ ಇರ್ತೇವೆ, ನೆನಪು ಆಗ್ಬೇಕು.
ಅದೇ ನಾನ್ ನಿಮ್ಮನ್ ಕೇಳ್ತಾ ಇದ್ದೇನೆ, ನೀವು ದಿನಕ್ಕೊಂದ್ ನಾಲ್ಕು ವಿಡಿಯೋ ಯೋಚನೆ ಮಾಡಿರ್ತೀರ ತಲೆಯಲ್ಲಿ. ಅಲ್ಲ, ಮಾಡೋದೊಂದ್ ನಾಲ್ಕು ಇರುತ್ತೆ, ತಲೆಯಲ್ಲಿ ಒಂದ್ ಹತ್ತಿರುತ್ತೆ.
ಅಂದ್ರೆ ಹೆಂಗಿಲ್ರಿ, ವಿಡಿಯೋ ಹಾಕಿದೆ ಅಂತಂದ್ರೆ ಇದು ಹಾಕಿದೆ ಮುಗೀತು, ಓಡ್ತೈತಿಲ್ಲ ಗೊತ್ತಿಲ್ಲ, ನೆಕ್ಸ್ಟ್ ಏನಪ್ಪ ಅನಿಸ್ಬಿಡುತ್ತೆ ನಮ್ಗೆ.
ಹೌದು.
ಹಿಂಗಾಗಿ ಅದ್ರಾಗ ಥಿಂಕ್ ಮಾಡ್ಬಿಡ್ತೇವೆ.
ಹ್ಮ್.